ಪೊನ್ನಂಪೇಟೆಯ ಕಾವೇರಿ ಕೊಡವ ಕೂಟದ 25ನೇ ವರ್ಷದ ಬೆಳ್ಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಕೂಟದ ಅಧ್ಯಕ್ಷರಾದ ಬಯವಂಡ ಕೆ ನವನೀಶ್ ಅವರ ಅಧ್ಯಕ್ಷತೆಯಲ್ಲಿ ಪೊನ್ನಂಪೇಟೆ ಕೊಡವ ಸಮಾಜದಲ್ಲಿ ಬೆಳ್ಳಿ ಹಬ್ಬ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರಿಗೆ ಕೂಟದ ವತಿಯಿಂದ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಶಾಸಕ ಪೊನ್ನಣ್ಣ ಅವರು, ಕಾವೇರಿ ಕೊಡವ ಕೂಟ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡಿಕೊಳ್ತಾ ಇರುವುದು ಸಂತಸದ ವಿಚಾರವಾಗಿದ್ದು, ಹಲವು ಹಿರಿಯರ ಮಾರ್ಗದರ್ಶನದಿಂದ ಶ್ರೀ ಕಾವೇರಿ ಕೊಡವ ಕೂಟ 25 ವರ್ಷ ಯಶಸ್ವಿಯಾಗಿ ಪೂರೈಸಿದೆ. ಅಭಿವೃದ್ಧಿ ಕಾಮಗಾರಿಗಳಿಗಾಗಿ ಸಂಬಂಧಪಟ್ಟಂತೆ ಕೂಟದ ವತಿಯಿಂದ ನೀಡಿರುವ ಮನವಿ ಪತ್ರವನ್ನು ಪರಿಶೀಲಿಸಿ ಆದಷ್ಟು ಶೀಘ್ರವಾಗಿ ರಸ್ತೆ ಕಾಮಗಾರಿ ಹಾಗೂ ಕೂಟದ ಕಟ್ಟಡ ಸಮಸ್ಯೆಯನ್ನು ಪ್ರಾಮಾಣಿಕವಾಗಿ ಬಗೆಹರಿಸಲು ಪ್ರಯತ್ನಿಸುವುದಾಗಿ ಭರವಸೆ ನೀಡಿದರು.
89ನೇ ಇಸ್ವಿಲಿ ಕಟ್ಟಿನಂಥ ನಿಂಗಡ ಕೂಟ 25 ಕಾಲ ಎಂದು ಪೂರೈಸಿಟ್ಟಿತ್ತಂಚೆಂಗಿ ಸುಮಾರು ಜನಡ ಕೊಡುಗೆ ಇಪ್ಪ. ಚೆರಿಯ ಸಂಖ್ಯೆಲಿಕ್ಕು. ಅಚ್ಚೆಂಗು ஒரு 25 ಕಾಲರ ಇತಿಹಾಸ ಉಳ್ಳಂಥ ஒரு ಸಂಘಟನೆ ನಿಂಗೆಲ್ಲ ಕೂಡ ಕೂಡಿತ್ತು ಕಟ್ಟಿತುಳಿರ. ಅದರಿಂದ ನಿಂಗೆ ಭಾರಿ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿಟ್ಟಂಡ. ನಿಂಗಡೆಲ್ಲಡ ಆಶೀರ್ವಾದಕ್ಕೆ ಈ ಕ್ಷೇತ್ರದ ಪ್ರತಿನಿಧಿ ಆಯ್ತು, ಆಯ್ಕೆ ಆಯ್ತು. ಎಲ್ಲಿ ಆಪ ಕೈಯಲ್ಲಿ ಈ ವ್ಯವಸ್ಥೆ ಅಡಿಲಿ ಆಪಂತ ಎಲ್ಲ ಕೆಲಸತ್ನ, ಅಭಿವೃದ್ಧಿ ಕಾಮಗಾರಿನ ನೆರವೇರಿಸಿಡುವಂಥ ಪ್ರಾಮಾಣಿಕ ಪ್ರಯತ್ನ ತಮ್ಮಡಿ. ಈಗ ಎಂತ ಕಟ್ಟಿತುಳಿರೋ ರೋಡ್, ಆ ರೋಡನ್ನ ಮಾಡಿತಪ್ಪಂಥ ಕೆಲಸತ್ನ ಡಿಸೆಂಬರ್ಲಿ ಈಗ ಆಪಂತ ಪಟ್ಟಿಲಿ ಕೂಟಿತೆ ನಾನು ಮಾಡಿತಪ್ಪಿ. ಸೊ ನಿಂಗಡ ರಸ್ತೆರ ಪ್ರಾಬ್ಲಮ್ ಸಾಲ್ವ್ ಆಪ. ಪಿನ್ನ ಈ RTC ಅಂತ ಉಂಡು, ಅದನ್ನ ಗೊತ್ತಿಲ್ಲ ನಿಂಗ. ACಲ ಕೂಡ ನಾನು ತಕ್ಕ ಬಂತು. ಆ ಪಂಚಕ್ಕೆ ಅದನ್ನ ಬಗೆಹರಿಸಿದೆ. ನಂಚಂಗಿ ಕಟ್ಟಡ ನಿರ್ಮಾಣ ಮಾಡೋಕೆ ಪ್ಲ್ಯಾನ್ ಇಡ್ತಂಡಿತ್ಲೇಗಪ್ಪ. ಅಕ್ಕ ಅದನ್ನೇ ಕಟ್ಟಿರ್ತೀವಿ.
ಪಂಚಾಯತಿ ಪ್ಲಾನ್.
ಹಾಂ, ಪ್ಲ್ಯಾನ್ ಉಂಟು. ಸೊ ನಾನು ತಕ್ಕಂತ ಅದನ್ನು ಕೂಡ ಬಗೆಹರಿಸಿಡುವಂಥ ಕೆಲಸ ನಿಂಗಡದು ಮಾಡಿ ತಪ್ಪಿ ಖಂಡಿತವಾಯ್ತು. ಕಾವೇರಿ ಕೊಡವ ಕೂಟತ್ರ ನಿಂಗಡ ಸೇವೆ, ನಿಂಗಡ ಕಟ್ಟಂಥ ಸಂಘಟನೆಗೆ ಎಂತೆಲ್ಲ ಸಹಕಾರ ನಾಡ ಕೈಲಾಪ ಅದನ್ನ ಖಂಡಿತವಾಯ್ತು ಮಾಡಿ ತಪ್ಪಿ. ಎಂತೆಲ್ಲ ಈ ಅಭಿವೃದ್ಧಿ ಬೋಡು ಅದೆಲ್ಲ ಕೂಡ ಮಾಡೋಕೆ ಸಹಾಯ ಆಪ. ನಿಂಗಡೆಲ್ಲಡೋ ಸಹಕಾರ ಎರಡು, ಪ್ರೀತಿ ವಿಶ್ವಾಸ ಎರಡು, ಪೆರಿಯಂಗಡ ಆಶೀರ್ವಾದ ಎರಡು ಕಟ್ಟಡು. ಕಾವೇರಿ ಕೊಡವ ಕೂಟಕ್ಕೆ ಇನ್ನೊಮ್ಮ ಅಭಿನಂದನೆ.
ಮಹಾವಿದ್ಯಾಲಯದ ನಿವೃತ್ತ ಡೀನ್ ಚೆಪ್ಪುಡಿರ ಜಿ ಕುಶಾಲಪ್ಪ ಅವರು ಮಾತನಾಡಿ, ಅಂದಿನ ಕಾಲದಲ್ಲಿ ಅರಣ್ಯ ಮಹಾವಿದ್ಯಾಲಯವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯಲು ಕಾವೇರಿ ಕೊಡವ ಒಕ್ಕೂಟದ ಸಹಕಾರವಿತ್ತು. ಕಾವೇರಿ ಕೊಡವ ಕೂಟ ಅರಣ್ಯ ಮಹಾವಿದ್ಯಾಲಯದೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದು, ಮುಂದೆ ಕೂಡ ಇದೇ ರೀತಿ ಉತ್ತಮ ಬಾಂಧವ್ಯವನ್ನು ಹೊಂದಿರಬೇಕೆಂದರು. ಕಾವೇರಿ ಕೊಡವ ಕೂಟದ ಅಧ್ಯಕ್ಷ ಬಯವಂಡ ನವನೀಶ್ ಮಾತನಾಡಿ, ಹಲವರು ಹಿರಿಯರ ಮಾರ್ಗದರ್ಶನದೊಂದಿಗೆ ಈ ಕೂಟವನ್ನು ರಚನೆ ಮಾಡಲಾಗಿದ್ದು, ಯುವಜನಾಂಗ ಸಂಘಟನೆಯನ್ನು ಮುನ್ನಡೆಸಿಕೊಂಡು ಹೋಗಬೇಕೆಂದರು.
ಏದು ಸ್ಥಾನത്തിൽ ನಿಂದೆ
ಅನ್ನನೇ ನಾಡ ಕಾಲೇಜ್ ಏದು ಮಟ್ಟಕ್ಕಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೊಳಂದಿತ್ತು. ಅದಕ್ಕೆ ಕಾವೇರಿ ಕೊಡವ ಕೂಟತ್ರ ಶಕ್ತಿ ತುಂಬ ಕಿಟ್ಟಿತ್ತು. ಅದು ನನಗೆ ಎನ್ನಗಣಿಚಂಗಿ ಕಾಲೇಜ್ 95 ಪ್ರಾರಂಭ ಆಯ್ತು. ಮುಚ್ಚಿಪೋಪ ಅನ್ನುವಂಥ ಸಂದರ್ಭದಲ್ಲಿ ನಾಕಿಂದೂ ಗೊತ್ತಪ್ಪ, ಇಲ್ಲಿ ಉಳ್ಳಂಥ ಸುಮಾರು ಪೆರಿಯವಲ ಕೂಡೊಂಜಿ ಅದು ಎಲ್ಲಿಕ್ಕು ಮುಟ್ಟುಚೊಡೊಂಡು ಅದನ್ನು ಆ ವಾಯ್ಸ್ನ ಅಲ್ಲಿಕ್ಕು ಮುಟ್ಟುಚೊಡೊಂಜಿ ಆ ಕಾಲೇಜ್ ಚಾಯ್ತ ನೆಲೆ ನಿಪ್ಪಂಜಿ ಅಲ್ಲಿ ಬಾರಿ ಚಾಯೋಡೆ ಕೆಲಸ ಮಾಡಿರುಳ್ಳಂಥ ಅವ್ರ ಇದಿಲ್ ನಿಂಗಡ ಕೂಡಿ ನಂಗೆ ಶಕ್ತಿ ಕಿಟ್ಟಿತ್ತು. ಅದಕ್ಕೆ ನಾನು ಧನ್ಯವಾದ ಅರ್ಪಿಸಿಟ್ಟೊಂಡು. ಇಂದಿಕ್ಕ ನಾಡ ಕೂಡ ಕೆಲಸ ಮಾಡಿ ಅಂತ ತುಂಬ ಖುಷಿ ಆಚಿ. ಬಾಯೊಂಡ ನವನೀಶ್ ಅಧ್ಯಕ್ಷನಾಯ್ತುಂಡು, ಅನ್ನನೇ ಚಾಂದಿನಿ ಕಾರ್ಯದರ್ಶಿ ಆಯ್ತುಂಡು. ಇವು ದಂಡಾಳು ಕೂಡಿ ನಂಗಡ ಕಾಲೇಜಲ್ಲಿ ಅಂಗಡ ಕೆರಿಯರ್ನ ಪ್ರಾರಂಭ ಮಾಡಿತ್ತು ಮಿಂಜಕ್ಕೆ ಬಳಂದವು. ಚಾಂದಿನಿ ಇಂದು ಕೂಡಿ ಬಲ್ಯ ತರತಲವ ಕೆಲಸ ಮಾಡಿಂಡು. ನಾನು ಇಂಗಡೆ ಎಲ್ಲಾಡ ಕೂಡ ನಾನು ಬಳಂದಿ ಲಾಸ್ಟಕ್ಕೆ.
ಕಾವೇರಿ ಕೊಡವ ಕೂಟದ ಮಾಜಿ ಅಧ್ಯಕ್ಷರಾದ ದಿವಂಗತ ಬಲ್ಯಂಡ ಗಣಪತಿ, ದಿವಂಗತ ಚಕ್ಕೇರ ಪೂವಯ್ಯ ಅವರ ಕುಟುಂಬಸ್ಥರಂದ ಕಳ್ಳಿಚಂಡ ಜಿ ಕುಶಾಲಪ್ಪ, ಅಣ್ಣಳಮಾಡ ಬಿ ದೇವಯ್ಯ, ಚಿಮ್ಮಣಮಾಡ ವಾಸು ಉತ್ತಪ್ಪ, ಬಾಚಮಾಡ ಬಿ ಚಿನ್ನಪ್ಪ, ಪೆಮ್ಮಂಡ ಪ್ರಸಾದ್, ತಾಣಚೀರ ಪೂಣಚ್ಚ ಹಾಗೂ ಹಾಲಿ ಅಧ್ಯಕ್ಷ ಬಯವಂಡ ನವನೀಶ್ ಅವರಿಂದ ಸಂಘದ ವತಿಯಿಂದ ನಿವೃತ್ತ ಡೀನ್ ಚೆಪ್ಪುಡೀರ ಕುಶಾಲಪ್ಪ ಅವರು ಸನ್ಮಾನಿಸಿ ಗೌರವಿಸಿದರು.
ಕರಣೆ ಮಣ್ಣಿಂದ ಇಂಕ ಎಲ್ಲರಿಗೂ ಜೋರಾನ ಚಪ್ಪಾಳೆ ಬರಡು. ಹಿಂಗೆಲ್ಲರೂ ನಂಗಡ ಕೂಟತ್ರ ಮಾಜಿ ಅಧ್ಯಕ್ಷಗಳಾಯ್ತು, ಸುಮಾರು ಕೆಲಸ ಮಾಡಿತ್ತು. ಅನ್ನನೇ ನಂಗಡ ಈಗ ಹಾಲಿ ಅಧ್ಯಕ್ಷ ಸಹ.
ನಂಗಡ ಕೂಟത്തിൽ ಸುಮಾರು ಪೆರಿಯವು ಕೂಡಿತು, நல்ல ಉದ್ದೇಶத்தில் ಈ ಕೂಟത്തിನ ಕೂಟಿ ಮಾಡಿತ್ತು. ಇದನ್ನು ಮಿಂಜಕ್ಕೆ ನಡ್ತಿಂಡು ಪೋಪಂಥದ್ದು ನಂಗಡಂತ ಬಾಲಕಾರಕ್ಕೆ ಕೂಡಿತು. ಅದಕ್ಕೆ ನಾನು ಒರೇ ஒரு ರಿಕ್ವೆಸ್ಟ್, ಎಲ್ಲ ಬಾಲಕಾರ ಆಲ್ಮೋಸ್ಟ್ ಇಲ್ಲಿ ಉಳ್ಳವು ಕಮ್ಮಿಯೇ ಉಳ್ಳು. ಎಲ್ಲ ನಂಗಡ ಕೂಟത്തിൽ ಎಲ್ಲ ಚೆನ್ನ ವಯಸ್ಸು ಜಾಸ್ತಿ ಉಳ್ಳು. ಆಪಚ್ಚಕ್ಕೆ ಬಾಲಕಾರ ಈ ಕೂಟത്തിൽ ಇನ್ವಾಲ್ವ್ ಆಯ್ತು. ನಂಗೆ ಈ ಕೂಟത്തിನ ಆ ಪಚ್ಚಕ್ಕೆ ಇನ್ನೂ ಚಾಯ್ಲು ನಡ್ತೀನಿ ಪೋಕನ.
ಮೂರ್ತಿಯ ಮೆಚ್ಚಿ ಬಾವಳ ಮುಂದು ದೇವ್ಯಕ್ ಮಂಗಳಂ.
ಪುತ್ತರಿ ಪೌದು ನಮ್ಮ ನೆರೆ ಕಟ್ಟಿ ಪದ ಅಡುಪ ಪುತ್ತರಿ ಪೋಲಿ ಪೋಲಿ ದೇವಾ.
ಪುತ್ತಂಗರತಿ ಕೂವಕ ತೋಟ ತೊಡಿಯ ನುಟ್ಟಿ ಬರನ.
ಗರಜ ಗರಜ ಆಜ ಮೇಘ ಘನನ ಘನನ ಛಾಯೋರಿ ದಮಕ ದಮಕ ಚಮಕೆ.
ಕುಂದು ಪತ್ತಿ ಬಂದು ನೀಡದಕ್ಕೆ ನಿನ್ನ.
KODAGU CHANNEL NEWS, Champa Gagana, Ponnampet.